ನಾನು ಒಂದಷ್ಟು ವಿಡಿಯೋಸ್ ಹಾಕಿದ್ದೆ ಆ ವಿಡಿಯೋಸ್ಗೆ ನನಗೆ ಒಂಥರ ವಿಚಿತ್ರವಾದ ಕಾಮೆಂಟ್ಸ್ಗಳು ಬಂತು ಆಮೇಲೆ ಒಂದೇ ಥರದ ಕಾಮೆಂಟ್ಸ್ಗಳು ಬಂತು ಅದರಲ್ಲಿ ಮುಖ್ಯವಾದ ಕಾಮೆಂಟ್ ಏನಂತ ಅಂದರೆ ನೀವು ನಿಮ್ಮ ತಂದೆಯ ಹೆಸರನ್ನು ಹಾಕ್ಕೊಂಡಿದ್ದೀರಾ ಆ ಹೆಸರನ್ನು ತೆಗೆದು ನೀವೇನು ಮಾಡಬೇಕು ಮಾಡಿ ನೀವು ಏನಾದರೂ ಮಾಡಬೇಕು ಕೆಲಸ ಅಂತ ಅಂದರೆ ಆ ಹೆಸ್ರನ್ನ ಫಸ್ಟ್ ತೆಗೀರಿ ಯಾಕೆಂದರೆ ಅವರಿಲ್ಲದೆ ನಿಮ್ಮ ಅಸ್ತಿತ್ವ ಇಲ್ಲ ಅಂತ ನಾನು ಇದನ್ನೆಲ್ಲ ಮಾತಾಡೋಕ್ಕೆ ಇಷ್ಟ ಪಡಲ್ಲ ಆದರೆ ನಾನು ಮಾತಾಡಲೇಬೇಕಾದ ಪರಿಸ್ಥಿತಿ ಯಾಕೆಂದರೆ ನಾನು ಹತ್ತು ವರ್ಷ ಇದ್ದಾಗಲೇ ನಮ್ಮ ತಂದೆಯವರು ನನ್ನ ಜೀವನದಿಂದ ಆಚೆ ಹೊಟ್ಟೋದ್ರು ಇವತ್ತು ಇಪ್ಪತ್ನಾಲ್ಕು ವರ್ಷ ನಂತರ ಸಹ ಅವ್ರನ್ನ ನಾನು ಹುಡ್ತಾನೇ ಇದ್ದೆ ಎಲೆಕ್ಷನ್ ಟೈಮಲ್ಲಿ ಕರೀತಾ ಇದ್ರು ಅವ್ರು ಕರೆದಾಗ ನಾನು ಇದ್ದೆ ಮನೆ ಮನೆಗೂ ಹೋಗಿ ಅವ್ರ ಗೆಲ್ಲಿ ಅಂತ ಎಲ್ಲರಲ್ಲೂ ಪ್ರಾರ್ಥಿಸ್ತಾ ಇದ್ದೆ ಅವ್ರನ್ನ ಗೆಲ್ಲಿಸಿ ಅವಾಗ ನಾನು ತುಂಬ ಒಳ್ಳೆ ಮಗಳಾಗಿದ್ದೆ ಆದರ್ಶ ಮಗಳು ಎಲ್ಲರಿಗೂ ನಾನು ಬೇಕಾಗಿತ್ತು ಯಾಕೆಂದರೆ ಎಲ್ಲ ಅವ್ರಿಷ್ಟ ಕೆಲಸ ಮಾಡ್ತಾಯಿದ್ದೆ ಆದರೆ ಇವತ್ತು ನಾನು ನನ್ನ ಬಗ್ಗೆ ಒಂದು ಬಾರಿಗೆ ಇಪ್ಪತ್ತ್ನಾಲ್ಕು ವರ್ಷದ ನಂತರ ಯೋಚನೆ ಮಾಡಿದೆ ಅಂತ ಅಂತ ಅಂದಿದ್ದಕ್ಕೆ ಇವತ್ತು ನಾನು ಆದರ್ಶ ಮಗಳಲ್ಲ ಇವತ್ತು ನಾನು ಯಾರಿಗೂ ಬೇಡ ಇವತ್ತು ನಾನು ನಮ್ಮ ತಂದೆಯ ಹೆಸರನ್ನು ನನ್ನ ಹೆಸರು ಇಟ್ಕೋಬಾರ್ದು ತೆಗ್ದಾಕ್ಬೇಕು ಯಾರು ಕಾಮೆಂಟ್ ಮಾಡ್ತಾ ಇದ್ದಾರೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಇವರೆಲ್ಲ ಯಾರು ಕಾಮೆಂಟ್ ಮಾಡ್ತಾ ಇದ್ದಾರಲ್ಲ ಇವರೆಲ್ಲ ಒಂದು ಕಡೆ ಸೇರಬೇಕು ಇವೆಲ್ಲ ಸೇರಿ ಒಂದು ಕಡೆ ನೀವು ಮೂವತ್ತೈವತ್ತು ಜನ ನೂರು ಜನ ನೀವಿದ್ದೀರಲ್ಲ ಒಂದು ಕಡೆ ಸೇರಿಬಿಟ್ಟು ಅದು ಹೆಸರನ್ನ ಹೇಗೆ ನನ್ನ ಹೆಸರನ್ನ ತೆಗಿಯೋದು ಅಂತ ನೀವು ನನಗೆ ಹೇಳಿ ಯಾಕೆಂದರೆ ಹೆಸ್ರನ್ನ ತೆಗಿಬೇಕು ಅಂತ ಅಂದರೆ ಆಧಾರ್ ಕಾರ್ಡಲ್ಲಿ ತೆಗಿಬೇಕು ಪಾಸ್ಪೋರ್ಟಲ್ಲಿ ತೆಗಿಬೇಕು ಬರ್ತ್ ಸರ್ಟಿಫಿಕೇಟಲ್ಲಿ ತೆಗಿಬೇಕು ಈ ಹೆಸ್ರನ್ನ ಹೇಗೆ ಹೇಗೆ ಮಾಡಿಬಿಟ್ಟು ತೆಗಿಬೇಕು ಅಂತ ನನಗೆ ನೀವೆಲ್ಲ ಸೇರಿಬಿಟ್ಟು ಇದು ಹೇಳ್ಕೊಡ್ಬೇಕು ಈ ಹೆಸ್ರನ್ನ ತೆಗೆದುಬಿಟ್ರೆ ಈ ಸತ್ಯ ಹೊಟ್ಟು ಹೋಗುತ್ತಾ ಅವ್ರ ನನ್ನ ತಂದೆ ಅಂತ ಆ ಭಗವಂತನ ಇಚ್ಛೆಯಿಂದ ಅವರ ಹುಟ್ಟಿರೋದು ನಾನು ಇಪ್ಪತ್ನಾಲ್ಕು ವರ್ಷ ಮುಂಚೆ ನನ್ನ ಜೀವನದಿಂದ ಅವ್ನ ತೆಗೆದುಬಿಟ್ರಿ ಆದರೆ ಇವತ್ತು ನನ್ನ ಹೆಸರು ಜೊತೆಲಿ ಅವ್ರ ಹೆಸರಿದೆ ಅಂತ ಅದನ್ನು ನೀವು ತಡ್ಕೊಳ್ಳೋಕ್ಕಾಗ್ತಾ ಇಲ್ಲ ಎಲ್ಲರೂ ಹೇಳ್ತಾರೆ ನೀನು ಏನು ಮಾದರಿ ಆಗ್ತೀಯಾ ನೀನು ಪ್ರಪಂಚಕ್ಕೆ ನೀನ್ ಎಂತ ಮಗಳು ನೀನ್ ತಂದೆ ತಾಯಿನೇ ಅರ್ಥ ಮಾಡ್ಕೊಳಕ್ ಆಗಿಲ್ಲ ತಂದೆಗೆ ದ್ರೋಹ ಮಾಡ್ತಾ ಇದೆಯಾ ಅಂತ ಆದರೆ ನನ್ನ ತಂದೆ ತಾಯಿ ಮಾಡ್ತಿರೋದು ಸರಿನಾ ನಿಮ್ ಯಾರಿಗೂ ಯಾರಿಗೂ ಮಲ್ತಾಯಿ ಚಿಕ್ಕಮ್ಮ ಅಂತಾರಲ್ಲ ನಿಮ್ಗೆ ಯಾರಿಗೂ ಇಲ್ವಾ ಸ್ಟೆಪ್ ಮದರ್ ಸ್ಟೆಪ್ ಬ್ರದರ್ ಸ್ಟೆಪ್ ಸಿಸ್ಟರ್ಸ್ ಅಂತ ನಿಮ್ಗೆ ಯಾರಿಗೂ ಇಲ್ವಾ ಯಾಕೆಂದರೆ ನನ್ನ ಸ್ಟೆಪ್ ಸಿಸ್ಟರ್ ನಮ್ಮ ಚಿಕ್ಕಮ್ಮನ ಮಗಳು ಅವಳು ನಮ್ಮ ತಂದೆ ಜೊತೆಲಿ ಇರಬಹುದು ಇದಾಳೆ ಅವಳು ಇಪ್ಪತ್ತು ವರ್ಷದಿಂದ ಆದರೆ ನಾನು ಅವಳ ಸ್ವಂತ ಮಗಳು ನಾನು ಇರೋಕ್ಕಾಗಲ್ಲ ಇಪ್ಪತ್ತ್ ವರ್ಷ ಮುಂಚೆ ನನ್ನ ಹೇಳ್ದೆ ಕೇಳ್ದೆ ಬೇರೆ ಅವ್ರು ಬೇರೆ ಒಂದು ಕುಟುಂಬನೆ ಕಟ್ಕೊಂಡ್ರು ಶ್ರೀರಾಮಚಂದ್ರನ ವನವಾಸಕ್ಕೆ ಕಳಿಸ್ತಾರೆ ಕೈಕೈ ಆ ನೋವಲ್ಲಿ ದಶರಥ ಮಹಾರಾಜ ಸತೋಗ್ಬಿಡ್ತಾರೆ ಭರತ ರಾಮನ ಚಪ್ಪಲಿನ ಅವನ ಸಿಂಹಾಸನ ಇಟ್ಬಿಟ್ಟು ಪೂಜೆ ಮಾಡ್ತಾನೆ ಇಲ್ಲ ನೀನೇ ರಾಜ ಅಣ್ಣ ಅಂತ ಕೈಕೈಗೆ ರಾಮ ಅಂದ್ರೆ ತುಂಬಾ ಇಷ್ಟ ಆದ್ರೆ ತನ್ನ ಮಗಂಗೋಸ್ಕರ ಈ ಕೆಲಸ ಮಾಡ್ತಾಳೆ ಆದ್ರೆ ಇಲ್ಲಿ ನನ್ನ ತಮ್ಮನೂ ನನ್ನ ಸ್ಟೆಪ್ ಬ್ರದರ್ ಅವನು ಬರತ್ತು ಅಲ್ಲ ನನ್ನ ಮಲ್ತಾಯಿ ನಮ್ಮ ಚಿಕ್ಕಮ್ಮ ಅವರು ಅವರು ಕೈ ಕೈ ಅಲ್ಲ ನಮ್ಮ ತಂದೆ ದಶರಥರಲ್ಲ ಆಮೇಲೆ ನಾನಿದ್ದೀನಲ್ಲ ನಾನು ವನ್ವಾಸ ಹದಿನಾಲ್ಕು ವರ್ಷ ಅಲ್ಲ ಇಪ್ಪತ್ನಾಲ್ಕು ವರ್ಷ ಜೀವನ ಪೂರ್ತಿಯ ವನ್ವಾಸದಲ್ಲೇ ಇದ್ದೀನಿ ಆದರ್ಶ ಮಗಳಾಗು ಮಾದರಿ ಆಗು ಆದರ್ಶ ತಂದೆ ಆಗಬಾರ್ದ ಇವ್ರು ಮಾಡಿದೆಲ್ಲ ಸರಿ ನಾನು ಪ್ರಶ್ನೆ ಮಾಡಿದ್ರೆ ಅದು ತಪ್ಪು ನಾನು ನ್ಯಾಯ ಕೇಳಿದ್ರೆ ಅದು ತಪ್ಪು ನಾನು ಏನಾದರೂ ಮಾಡಿದ್ರು ಆ ತಪ್ಪು ನೀವು ಎಷ್ಟು ಜನ ಚಿಕ್ಕ ಮುಂದಿನ ಮೊದಲನೇ ಮೊದಲನೇ ಮದುವೆಯ ಮಕ್ಕಳನ್ನು ಅವರು ಮುಂದೆ ಬೆಳೆಸ್ತಾ ಇರೋದು ಬೆಳೆಸಬೋದಾಗಿತ್ತಾನೆ ನಾನು ಅವಳು ಮಗಳಲ್ವಾ ಅವ್ರಿಗಿಂತ ನಾನು ನಿದ್ನಲ್ವಾ ಇಲ್ಲಿ ನಾನು ಬೆಳೆಸ್ಬೋದಾಗಿತ್ತು ಒಂದು ಆದರ್ಶ ಮಹಿಳೆ ಆದರ್ಶ ತಾಯಿ ಆಗೋದಾಗಿತ್ತು ಅವರು ಆದರ್ಶ ಚಿಕ್ಕಮ್ಮ ಆಗೋದಾಗಿತ್ತು ಆಮೇಲೆ ನನ್ನ ತಂದೆನ ಆದರ್ಶ ತಂದೆ ಮಾಡ್ಬೋದಾಗಿತ್ತು ಯಾಕೆಂದ್ರೆ ರಾಜಕೀಯದಲ್ಲಿರೋದು ಇವರೆಲ್ಲ ಅಲ್ವಾ ಸಾರ್ವಜನಿಕ ಸೇವೆ ಸಾರ್ವಜನಿಕ ಜೀವನದಲ್ಲಿ ಇವ್ರು ಇರೋದು ಇವ್ರು ಎಂತ ಮಾದರಿ ಮತ್ತೆ ಸಮಾಜಕ್ಕೆ ಇವರಲ್ಲ ಒಂದು ಎಕ್ಸಾಂಪಲ್ ಸೆಟ್ ಮಾಡಬೇಕಾಗಿರೋ ಉದಾಹರಣೆ ಕೊಡ್ಬೇಕಾಗಿರೋ ಜಗತ್ತಿಗೆ ಇವರಲ್ವಾ ನೀವು ಎಲ್ಲ ಹೇಳ್ತಿರಲ್ವಾ ನಿಮ್ಮ ತಂದೆ ಜೊತೆಲಿ ಇರು ಅಂತ ಹೇಗಿರಲಿ ಈ ಪ್ರಶ್ನೆಗೆ ಉತ್ತರ ಕೊಡಿ ಹೇಗಿರಲಿ ಯಾವ ತಂದೆಗೆ ನನ್ನ ಪ್ರಶ್ನೆಗಳಿಗೆ ಉತ್ತರ ಇಲ್ವೋ ನಾನು ರೀಚ್ ಮಾಡೋಕ್ಕಾಗಲ್ವೋ ಅವ್ರ ಮನೆಗೆ ಹೋದರೆ ಅವ್ರ ಪೊಲೀಸ್ ಕರೀತಾರೆ ಅವರ ಪ್ರಶ್ನೆಗಳು ಕೇಳಿದ್ರೆ ನಂಗೆ ರಪ್ಪ ರಪಾರಪ್ಪ ಅಂತ ಹೊಡಿತಾರೆ ನಾನು ಏನೋ ತಪ್ಪು ಮಾಡಿದೆ ಅಂತ ಹೊಡ್ದಿಲ್ಲ ಅವ್ರು ನನಗೆ ಬರೀ ಅವ್ರನ್ನ ಮಾತಾಡ್ಸೋಕೆ ಹೋದ್ರೆ ಅಂತ ರಪ್ಪ ರಪ್ಪ ಅಂತ ಹೊಡೆದ್ರು ಯಾಕೆ ಸೇರ್ ತಿರ್ಸ್ಕೊಳ್ತಾರೆ ನಾನು ಏನು ತಪ್ಪು ಮಾಡಿದೆ ಅಂತ ಅವ್ರನ್ನ ಮಾತಾಡ್ಸ ತಪ್ಪಾ ಯಾವೇನೋ ಕೇಳಿದ್ರೆ ನನ್ನ ಮೇಲೆ ಡಿಪೆಂಡ್ ಆಗಬೇಡ ಒಂದು ರೂಪಾಯಿ ನಿಂಗೆ ಕೊಡಲ್ಲ ನೀನು ಭಿಕ್ಷೆ ಬೇಡ್ಕೊಂಡು ಜೀವನ ನಡ್ಸು ಜೀವನ ನಡೆಸು ಅಂತ ತಂದ ಜೊತೆ ಹೇಗಿರಲಿ ನಾನು ನಿನ್ನಂಗೆ ಹೇಳಿ ಯಾಕಂದರೆ ಈ ಪ್ರಶ್ನೆಗಳು ನಿಮ್ಮದು ಯಾಕಂದ್ರೆ ನಾನು ನೇರವಾಗಿ ಮಾತಾಡ್ತೀನಿ ನನ್ನ ಹತ್ರ ಕಳ್ಕೊಳಕ್ಕೆ ಇನ್ನೇನೂ ಇಲ್ಲ ನನ್ಗೆ ಯಾವುದು ಭಯಾನೂ ಇಲ್ಲ ಯಾಕಂದ್ರೆ ನಾನು ಜೀವನದಲ್ಲಿ ಎಲ್ಲ ಕಳ್ಕೊಂಡಿದ್ದೀನಿ ನನ್ನ ವನ್ವಾಸ ನಿರಂತರವಾಗಿ ನಡೀತಾನೆ ಇದೆ ನನ್ನ ಮೇಲೆ ಸೇರ್ ತೀರ್ಸ್ಕೊಳ್ತಾನೆ ಇದ್ದಾರೆ ಆಮೇಲೆ ಎಲ್ಲರೂ ಹೇಳ್ತಾರೆ ಒಳ್ಳೆ ಉದಾಹರಣೆ ಆಗು ಒಳ್ಳೆ ಉದಾಹರಣೆ ಆಗು ಹೇಗೆ ಉದಾಹರಣೆ ಆಗಲಿ ನಾನು ಇಷ್ಟು ವರ್ಷ ನಾನು ಒಳ್ಳೆ ಉದಾಹರಣೆ ತಾನೇ ಆಗಿದ್ದಿದ್ದು ಓದ ಎಲೆಕ್ಷನ್ನಲ್ಲಿ ನಮ್ಮ ತಾಯಿಯವರು ಅವ್ರಿಗೆ ಏನೂ ಬೇಕಾಗಿಲ್ಲ ನಮ್ಮ ತಂದೆ ಜೊತೇಲಿ ಆದ್ರೂ ಎಲೆಕ್ಷನ್ ಬಂದು ಕ್ಯಾಂಪೇನ್ ಮಾಡಿದ್ರು ಅವರು ಆದರೆ ನಮ್ಮ ತಂದೆಯವರು ಕಪಾಳ ಕೊಡಿದ್ರು ನಮ್ಮ ಚಿಕ್ಕಮ್ಮನ ಮಗ ಆ ಹುಡುಗ ನನ್ನ ನನ್ನ ತಮ್ಮನಿಗೆ ಹೊಡೆದ ಅವನ ಮೇಲೆ ಕೈ ಎತ್ತದ ಇದೆಲ್ಲ ಸರಿನಾ ಮನೆಯಿಂದ ಅವರು ಸಾಮಾನು ಆಚೆ ಹಾಕಿದ್ರು ಇದೆಲ್ಲ ಸರಿನಾ ಈ ಓದ ಎಲೆಕ್ಷನಲ್ಲಿ ನಾನು ಮೋದಿಜಿ ಮೋದಿಜಿಯವರು ನಮ್ಮ ಚನ್ನಪಟ್ಟಣಕ್ಕೆ ಬಂದಿದ್ರು ಪ್ರಧಾನಮಂತ್ರಿ ಅವರವರು ಯಾರಿಗಿಚ್ಛೆ ಇರಲ್ಲ ಅವ್ರು ಭೇಟಿ ಮಾಡಬೇಕು ಅಂತ ನಾನು ವರ್ಷ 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 ಇವ್ರಿಗೆ ಯಾವಾಗ ಕರೆದ್ರು ಎಲ್ಲೆಲ್ಕಾದ್ರು ಕೆಲಸಕ್ಕೆ ಇಲ್ಲ ಅದಕ್ಕೂ ಹೋಗ್ತಾ ಇದ್ದೆ ಎಲೆಕ್ಷನ್ ಕ್ಯಾಂಪೇನ್ಸ್ಗೆ ಎಲ್ಲ ಈ ಸತಿ ಮೋದಿಜಿಯವ್ರು ಬಂದಾಗ ನಾನು ಸಾವಿರ ಸತಿ ಬೇ ಬೇಡ್ಕೊಂಡೆ ಅಪ್ಪ ಪ್ಲೀಸ್ ಅಪ್ಪ ಸತಿ ಭೇಟಿ ಮಾಡಿಸ್ಬಿಡಿ ಅವ್ರನ್ನ ಅಂತ ಸತಿ ಭೇಟಿ ಮಾಡಿಸ್ಬಿಡಿ ಅಪ್ಪ ಒಂದ್ಸತಿ ಭೇಟಿ ಅಪ್ಪ ನನಗೂ ಭೇಟಿ ಮಾಡೋಕೆ ತುಂಬಾ ಇಚ್ಛೆ ಇದೆ ನನ್ನೂ ಭೇಟಿ ಮಾಡಿಸ್ಬಿಡಿ ನನ್ನ ಭೇಟಿ ಮಾಡಿಸಿಲ್ಲ ಅವರು ಬೇಕಂತ ಭೇಟಿ ಮಾಡಿಸಿಲ್ಲ ಇದೆಂತ ನ್ಯಾಯ ಇದೆಂಥ ನ್ಯಾಯ ನೀವೆಲ್ಲಾರು ನನ್ನ ಪ್ರಶ್ನೆ ಕೇಳ್ತೀರಲ್ವಾ ಇಲ್ಲಿ ಮುಕ್ತವಾಗಿ ಮಾತಾಡ್ತೀರ ಅಂತ ಯಾಕೆ ನಾನು ಆಕ್ಸೆಸೆಬಲ್ ನನ್ನ ನೀವು ರೀಚ್ ಮಾಡ್ಬೋದು ಆದರೆ ಅವ್ರನ್ನೋ ಪ್ರಶ್ನೆ ಕೇಳಿ ಯಾಕೆ ಇಂಥ ಪರಿಸ್ಥಿತಿ ನಿಮ್ಮ ಮನೆಯಲ್ಲಿ ನೀವೇನಕ್ಕೆ ನಿಮ್ಮ ಮಗಳಿಗೆ ದಾರಿ ತೋರಿಸಿಲ್ಲ ಅಂತ ಹ್ಮ್ ನಾನು ಒಂದು ಸಣ್ಣ ವಿಡಿಯೋನ ಯಾರೋ ಒಬ್ಬ ಹುಡುಗ ಆ ಒಂದು ಚಿಕ್ಕ ವಿಡಿಯೋನ ಹಾಕೊಂಡ್ರು ಅಲ್ಲಿ ಚನ್ನಪಟ್ಟಣದಲ್ಲಿ ಒಂದು ಸಣ್ಣ ವಿಡಿಯೋನ ಹಾಕೊಂಡ್ರು ಆ ವಿಡಿಯೋನ ಹಾಕ್ಕೊಂಡು ಆ ವಿಡಿಯೋ ನೋಡ್ಬಿಟ್ಟು ನಮ್ಮ ತಂದೆಯ ಡ್ರೈವರು ನಮ್ಮ ತಂದೆಯ ಡ್ರೈವರು ಎಲ್ಲಾರ್ಗು ಫೋನ್ ಮಾಡ್ದ ಆ ಹುಡುಗನ ಆ ಹುಡುಗನ ಫ್ಯಾಮಿಲಿಗೆ ಹುಡ್ಗನ್ ಆ ಹುಡುಗನ ಮನೇಲಿದ್ದ ಎಲ್ಲ ಹೆಣ್ಮಕ್ಳಿಗೂ ಫೋನ್ ಮಾಡ್ದ ಅವ್ರ ಅಕ್ಕನ್ಗೆ ಎಲ್ಲಾರ್ಗೂ ಫೋನ್ ಮಾಡ್ಬಿಟ್ಟು ಟಾರ್ಚರ್ ಮಾಡಿದ್ರು ಬೈದ್ರು ಉಗಿದ್ರು ಯಾಕೆ ಹಿಂಗ್ ಹಾಕೊಂಡಿದ್ದೆ ಯಾಕೆ ಹಿಂಗೆ ಹಾಕೊಂಡಿದೆ ವಿಡಿಯೋ ಅಂತ ನಂದು ಒಂದು ವಿಡಿಯೋ ಒಬ್ರು ಹಾಕೊಳಕ್ ಆಗಲ್ಲ ಅಂತ ಅಂದ್ರೆ ನನ್ನ ಜೀವನದಲ್ಲಿ ಇವ್ರು ದಾರಿ ಮಾಡ್ಕೊಡ್ತಾರ ಇವರೆಲ್ಲ ಆದರ್ಶವಾಗಿಲ್ಲ ಇವರೆಲ್ಲ ಮಾದರಿ ಆಗಿಲ್ಲ ಆದರೆ ಎಲ್ಲ ಒಳ್ಳೆತನ ಎಲ್ಲ ಸರಿಯಾದ ನಿರ್ಧಾರ ಎಲ್ಲ ಸರಿಯಾದ ಹೆಜ್ಜೆಗಳು ಎಲ್ಲ ಪ್ರಶ್ನೆಗಳು ಎಲ್ಲ ಸರಿಯಾದ ಸ್ಟೆಪ್ಸ್ ಎಲ್ಲ ನಿರೀಕ್ಷಣೆ ನಿಂದನೆ ಇವ್ರನ್ನ ಏನೂ ನಿರೀಕ್ಷೆ ಇಲ್ಲ ಯಾಕೆ ಇದನ್ನೆಲ್ಲ ಕೇಳಿಸ್ಕೋಬೇಕು ಅಂತ ನೀವು ಬಯಸ್ತಿದ್ರಾ ನೀವು ಹೀಗೆ ಕಾಮೆಂಟ್ಸ್ ಬರ್ಸ್ತಾ ಇದ್ರೆ ನಾನು ಹೀಗೀಗೂ ಉತ್ತರ ಕೊಡ್ತೀನಿ ನಂತರ ಇನ್ನೂ ಇದೆ ಮಾತಾಡೋಕ್ಕೆ ಇವಾಗ ನೀವು ನಿಲ್ಲಿಸದೆ ಹೋದರೆ ಯಾಕಂದರೆ ನಾನು ಶಾಂತವಾಗಿದ್ದೀನಿ ನನ್ನ ಶಾಂತವಾಗಿ ಬಿಟ್ಬಿಡಿ ನನ್ನ ಇನ್ನೂ ನನ್ನ ತೊಂದರೆ ಕೊಡಬೇಡಿ ಯಾಕಂದರೆ ಇನ್ನು ಮಾಡಿದ್ರೆ ಈ ವಿಷಯಗಳನ್ನ ಅಲ್ಲಿ ಕಳಿಸ್ತೀನಿ ಎಲ್ಲಿ ನಿಮಗೆ ತಲೆ ಎತ್ತಿ ನಡಿಯೋಕ್ಕೂ ನಿಮಗೆ ಅಲ್ಲಿ ಜಾಗ ಇರಲ್ಲ ನಾನು ಏನಕ್ಕೆ ನಾನು ಏನಕ್ಕೆ ವಿಡಿಯೋ ಆಗಿದೆ ಅಂತ ಈ ಒಂದು ಕಾಮೆಂಟ್ಗಳು ಬರ್ತಾ ಇತ್ತು ನಿನ್ನ ತಂದೆ ಹೆಸರು ತಗಿ ನಿನ್ನ ತಂದೆ ಹೆಸ್ರು ತಗಿ ನಿನ್ನ ತಂದೆ ಹೆಸ್ರು ತಗಿ ಅಂತ ಅದಕ್ಕೆ ನಾನು ಆಗ್ತೆ ನನ್ನ ತಂದೆ ಶಾಪನಾ ನನ್ನ ತಂದೆನ ನಮ್ಮ ತಂದೆ ಆಶೀರ್ವಾದನ ಅಂತ ಇನ್ನಷ್ಟು ಕಾಮೆಂಟ್ಸು ಆಮೇಲೆ ನೀವೆಲ್ಲ ಇದಿರಲ್ಲ ಮೂವತ್ತು ನಲ್ವತ್ತೈವತ್ತು ಜನ ಬನ್ನಿ ಸೇರ್ಕೊಳ್ಳಿ ಒಂದು ಜಾಗಕ್ಕೆ ಸೇರಿಬಿಟ್ಟು ಅಂತ ಕರೀರಿ ಹೇಗೆ ಹೆಸ್ರು ತೆಗೆಯೋದು ಏನೇನು ಮಾಡಬೇಕು ಫಾರ್ಮ್ಯಾಲಿಟೀಸು ಹೇಗೆ ಹೋಗುತ್ತೆ ಅಂತ ಆಯಿತಾ